ಹೆಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 83ನೇ ಕ್ವಶನ್ನ ನೋಡೋಣ. Consider the following space missions. First Axiom 4, second ಬಂದ್ಬಿಟ್ಟು ಸ್ಪೇಸ್ ಡೆಕ್ಸ್, ಥರ್ಡ್ ಬಂದ್ಬಿಟ್ಟು ಗಗನ್ಯಾನ್. How many of the space missions given above encourages and support microgravity research ಅಂತ ಹೇಳಿ ಕೇಳಿದ್ದಾರೆ. ಇದು direct science and technology question. So microgravity ಅಂತ ಹೇಳಿದ್ರೆ ಏನು? So zero gravity, almost zero ಗ್ರಾವಿಟಿನ test ಮಾಡೋದು. ಇದು ಯಾವ್ದ್ರ ಸಲುವಾಗಿ? ಯಾವಾಗ ಸ್ಪೇಸಲ್ಲಿ ಹೋಗ್ತಾರಲ್ಲ, ಅವ್ರ ಟೆಸ್ಟಿಂಗ್ ಸಲುವಾಗಿ ಮೈಕ್ರೋಗ್ರಾವಿಟಿನ ಟೆಸ್ಟ್ ಮಾಡ್ತಾರೆ ಇಲ್ಲಿ ಭೂಮಿಯಲ್ಲೇ ಇದ್ದುಕೊಂಡು. ಸೊ ಅದ್ರಲ್ಲಿ ಬಂದ್ಬಿಟ್ಟು ಆಕ್ಸಿಯಮ್ 4 ಅನ್ನೋದು US based space mission ಇದೆ. ಅದು ಬಂದ್ಬಿಟ್ಟು ಮೈಕ್ರೋಗ್ರಾವಿಟಿ ಮೇಲೆ ವರ್ಕ್ ಮಾಡೋದು. ಅದೇ ಥರ ಸ್ಪೇಸ್ ಡೆಕ್ಸ್ ಅಂತ ಹೇಳಿದ್ರೆ ಇಸ್ರೋದವ್ರದ್ದು ಸ್ಪೇಸ್ ಡಾಕಿಂಗ್ ಎಕ್ಸ್ಪೆರಿಮೆಂಟ್ ಅಂತ ಹೇಳಿ ಸ್ಪೇಸ್ ಡೆಕ್ಸ್. ಇದು ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು. The primary objective of SpaceDex is to develop and demonstrate technology needed to rendezvous, docking and undock two small spacecraft in Earth's lower orbit. So ಇದು ಕೂಡ ಆಂಟಿಗ್ರಾವಿಟಿ ಅಥವಾ ಮೈಕ್ರೋಗ್ರಾವಿಟಿ ಮೇಲೆ ವರ್ಕ್ ಮಾಡುತ್ತೆ. ಅದೇ ರೀತಿಯಾಗಿ ಗಗನ್ಯಾನ್. ಗಗನ್ಯಾನ್ ಅಂತ ಹೇಳೋದು ಕೂಡ ಸ್ಪೇಸ್ಗೆ ಮೂರು ಜನರನ್ನ ಕಳಿಸೋದು. ಇದನ್ನು ಕೂಡ ಮೈಕ್ರೋಗ್ರಾವಿಟಿ ಮೇಲೆ ವರ್ಕ್ ಆಗುತ್ತೆ. ಸೊ ಮೂರು ಆನ್ಸರು ಕರೆಕ್ಟ್ ಇರೋದ್ರಿಂದ ಆನ್ಸರ್ ಬಂದ್ಬಿಟ್ಟು ಸಿ ಆಗುತ್ತೆ, ಆಲ್ the three. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.